ಅವನು ಬಿಟ್ಟು ಹೋಗ್ತಾ ಇಲ್ಲ, ಏನ್ ಮಾಡೋದು? ನಾಡ ಹಬ್ಬ ದಸರಾ 2020 ಅಂಗವಾಗಿ, 25ರ ಅಂಗವಾಗಿ 14 ಆನೆಗಳು ನಮ್ಮ ಅರಮನೆಯಲ್ಲಿ ಏನು ಬಂದು ಬಿಟ್ಬಿಟ್ಟಿದಾವು. ಸೊ ಗಣೇಶನ ಪ್ರತಿರೂಪವಾಗಿರತಕ್ಕಂಥ ಆನೆಗಳಿಗೆ ನಾವು ಪ್ರತಿ ವರ್ಷನೂ ಕೂಡ ಗಣೇಶ ಚತುರ್ಥಿಯ ದಿನ ವಿಶೇಷ ಪೂಜೆಯನ್ನ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತು ಗಣೇಶ ಚತುರ್ಥಿ ಅಂಗವಾಗಿ ನಾವು ಗಣೇಶನ ಪ್ರತಿರೂಪವಾಗಿರ್ತಕ್ಕಂಥ ಆನೆಗಳಿಗೆ ನಾವು ಇವತ್ತು ಪೂಜೆಯನ್ನ ನೆರವೇರಿಸಿ ನಾಡಹಬ್ಬ ದಸರಾ 2025 ಯಾವುದೇ ವಿಘ್ನಗಳಿಲ್ಲದೆ ಪ್ರತಿ ವರ್ಷದಂತೆ ಈ ವರ್ಷ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು ಕೋರ್ತೀವಿ.
ಪ್ರಾಕ್ಟೀಸ್ಗೆ ಎಲ್ಲ ಆನೆಗಳು ಹೇಗೆ ಕೋಆಪರೇಷನ್ ಮಾಡ್ತಿದ್ರು?
ಹೌದು, ಎಲ್ಲ ಆನೆಗಳು 15 14 ಆನೆಗಳು ಕೂಡ ನಮ್ಮ ಪ್ರಾಕ್ಟೀಸ್ ಅಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಸೊ ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬಾ ಚೆನ್ನಾಗಿದೆ. ಮತ್ತೆ ನಮ್ಮ ತಾಲೀಮಿಗೆ ಮತ್ತೆ ಮಾವುತ ಹೇಳಿರ್ತಕ್ಕಂಥ ಎಲ್ಲ ಕಮಾಂಡ್ಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತಾ ಇದ್ದಾವೆ.
ಹೆಲ್ತ್ ಹೇಗಿದೆ ಸರ್?
ಎಲ್ಲ ಆನೆಗಳ ಹೆಲ್ತ್ ತುಂಬಾ ಚೆನ್ನಾಗಿದೆ.
ವೆಯ್ಟೇಜ್ ಎಲ್ಲ ಯಾವಾಗ? ವೆಯ್ಟ್ ಎಲ್ಲ
ವೇಟ್ದು 1ನೇ ತಾರೀಕು ಮೇಲ್ಗಡೆ ನಾವು ಸ್ಟಾರ್ಟ್ ಮಾಡ್ತೀವಿ.
Thank you.
ಮೊಟ್ಟ ಮೊದಲಿಗೆ ಎಲ್ಲ ಮೈಸೂರಿನ ಜನರಿಗೆ ಮತ್ತೆಲ್ಲ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ, ತಮ್ಮ ಪರಿವಾರಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಜಿಲ್ಲಾಡಳಿತದಿಂದ ಕೋರುತ್ತೇನೆ. ಎಲ್ಲರಿಗೂ ದೇವರ ಆಶೀರ್ವಾದ ಮಾಡಿ ಎಲ್ಲರ ಸುಖ ಸಂತೋಷ ಆರೋಗ್ಯದಿಂದ ಇರಲಿ ಅಂತ ಹಾರೈಸುತ್ತೇನೆ. ಇವತ್ತು ಒಂದು ದಸರಾ ಸಂಯುಕ್ತ ಇವತ್ತು 14 ಆನೆಗಳು ಇಲ್ಲಿ ಕಾಡಿನಿಂದ ಇಲ್ಲಿ ಅರಮನೆಗೆ ಬಂದಿದ್ದು ತಾವೆಲ್ಲರೂ ಸಹ ಸ್ವಾಗತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಇವತ್ತು ಗಣಪತಿ ಹಬ್ಬದ ಪ್ರಯುಕ್ತ ಇವತ್ತು ಆನೆಗಳಿಗೂ ಸಹ ಪೂಜೆ ಸಲ್ಲಿಸಿ ಎಲ್ಲ ಒಂದು ನಮನೆ ಮಾಡ್ಕೊಂಡಿದ್ದೇವೆ. ದಸರಾ ಏನು ಮುಂದಿನ ತಿಂಗಳ ಈಗ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2 ತನಕ ಎಲ್ಲ ದೇವರ ಆಶೀರ್ವಾದದಿಂದ ಯಾವುದೇ ಥರ ಕಂಟಕ ಇಲ್ಲದೆ, ಯಾವುದೇ ಅಹಿತಕರ ಘಟನೆ ಇಲ್ಲದೆ ಚೆನ್ನಾಗಿ ನಡ್ಸ್ಕೊಡ್ಬೇಕಂತೂ ಗಣಪತಿ ಹತ್ರ ಇವ್ರ ಮುಖಾಂತರ ದೇವರ ಭಾವನೆ
Sir, ಎಲ್ಲರನ್ನು welcome ಯಾವಾಗ ಮಾಡ್ತೀರಿ?
ಉದ್ಘಾಟಕರನ್ನ ಯಾವಾಗ ಆಹ್ವಾನ ಮಾಡ್ತೀರಾ ಸರ್?
ಉದ್ಘಾಟಕರೆಲ್ಲ ಯಾವಾಗ ಆಹ್ವಾನ?
ಮಾಡ್ತೇವೆ. ಡೇಟ್ ತಗೊಂತಾ ಇದ್ದೇವೆ. ಮುಂದಿನ ಸೆಪ್ಟೆಂಬರ್ ಮೊದಲನೇ ಅಥವಾ ಎರಡನೇ ವಾರದಲ್ಲಿ ಹೋಗಿ ಜಿಲ್ಲಾಡಳಿತದಿಂದ ಉದ್ಘಾಟಕರನ್ನ ಮತ್ತೆ ಎಲ್ಲ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ರಾಜ್ಯಪಾಲರನ್ನ ಎಲ್ಲರನ್ನೂ ಸಹ ಬೆಂಗಳೂರಿಗೆ ಎಲ್ಲ ಎಂಟೈರ್ ಟೀಮ್ ಜಿಲ್ಲಾಡಳಿತ ಹೋಗಿ welcome ಮಾಡಿ ಬರ್ತೇವೆ.
ದಸರಾ ತಯಾರಿ ಹೇಗ್ ನಡೀತಿದೆ ಸರ್? ದಸರಾ ಉದ್ಘಾಟಕರ ಬಗ್ಗೆ ಸಾಕಷ್ಟು ಆಕ್ಷೇಪಗಳು ಬರ್ತಾ ಇದ್ವು.
ಅಲ್ಲ,
ಜಿಲ್ಲಾಡಳಿತಕ್ಕೂ ಕೂಡ ದೂರು ಕೊಡ್ತಾ ಇದ್ರೆ ಯಾವ್ದಾದ್ರು ದೂರು ಬಂದಿದೆಯಾ ಸರ್ ತಮ್ಮ ಹತ್ರ? ಯಾವ್ದಾದ್ರು ಸಂಘಟನೆಗಳ ದೂರು?
ಸೊ ಈಗ ಮುಂದಿನ ಸೆಪ್ಟೆಂಬರ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಜಿಲ್ಲಾಡಳಿತ ವತಿಯಿಂದ ಹೋಗಿ ಉದ್ಘಾಟಕರನ್ನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ರಾಜ್ಯಪಾಲರನ್ನ ಎಲ್ಲರನ್ನೂ ಸಹ ಒಂದು ಗೌರವಪೂರ್ವಕವಾಗಿ ಇನ್ವೈಟ್ ಮಾಡಿ ಬರ್ತೇವೆ. Thank you.
ತಯಾರಿ ಆಗಿದೆ ಸರ್, ತಯಾರಿ ಆಗಿದೆ.
ಅಲ್ಲ, ಈಗ ಎಲ್ಲದೂ ಸಹ ತಮ್ಮೆಲ್ಲರಿಗೂ ತಿಳಿದಿರುವಂತೆ ಈ ಬಾರಿ ದಸರಾ ಒಂದು 2 ತಿಂಗಳು ಇರಬೇಕಾದ್ರೇನೆ ಪೂರ್ವ ಸಿದ್ಧತೆ ಕಾರ್ಯಕ್ರಮಗಳು ಎಲ್ಲ 19 ಉಪಸಮಿತಿಗಳು ಮಾಡಿಕೊಂಡು ಈಗ ಆಲ್ರೆಡಿ ತಯಾರಿ ಸ್ಟಾರ್ಟ್ ಆಗಿದೆ. ಇನ್ನೊಂದು ಲಾಸ್ಟ್, ಇನ್ನೊಂದು ಕೊನೆ ಈ ವಾರದ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಎಲ್ಲ ಕಾರ್ಯಕ್ರಮಗಳ ಪಟ್ಟಿನೂ ಫೈನಲ್ ಆಗುತ್ತೆ. ಅದು ಅಧಿಕೃತವಾಗಿ ಪ್ಯಾಲೇಸ್ ಅಲ್ಲಿ ಯಾರು ಬರ್ತಾರೆ, ಯುವ ಸಂಭ್ರಮ, ಯುವ ದಸರಾ ಯಾರ್ಯಾರು ಪರ್ಫಾರ್ಮ್ ಮಾಡ್ತಾರೆ ಅಂದ್ರೆ ಸೆಪ್ಟೆಂಬರ್ ಮೊದಲನೇ ವಾರದಲ್ಲೇ ಇದು ಮಾಡ್ತೇವೆ. ಅದೇ ರೀತಿ ಟಿಕೆಟ್ ಆನ್ಲೈನ್ ಸೇಲು ಸಹ ಸೆಪ್ಟೆಂಬರ್ ಮೊದಲನೇ ವಾರದಲ್ಲೇ ನಾವು ಪಬ್ಲಿಕ್ಗೆ ಅವಕಾಶ ಮಾಡಿಕೊಡ್ತೇವೆ.
ಸರ್, ಹಾಗೇನೆ ದಸರಾ ಈಗ 11 ದಿನಕ್ಕೆ ರೆಸಿಡೆನ್ಸಿ ಕಾಲೇಜುಗಳಲ್ಲಿ ರಜಾ ಕೊಡೋದಿಲ್ಲ ಸರ್. ಏನ್ ಹೇಳಿದ್ರು?
Sir, non official members ಯಾವಾಗ?
ಸರ್, ದಸರಾ ಉದ್ಘಾಟನೆ
ಇಲ್ಲ, ನಮ್ಗೆ ಆ ತರದ್ ಯಾವುದೇ ದೂರ ಇಲ್ಲ. ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅವರನ್ನ ಜಿಲ್ಲಾಡಳಿತ ಪರವಾಗಿ ಗೌರವಪೂರ್ವಕವಾಗಿ ಇನ್ವೈಟ್ ಮಾಡ್ಕೊಂಡು ಬರ್ತಾರೆ.
ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ಗೌರಿ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಗಜಾನ ಪದ್ಮಾರ್ಕಂ ಗಜಾನ ಮಹರ್ಷಂ.
ಆನೆಗಳೇ ಹೊಂಟೈತವೆ, ಒಂದ್ ನಿಮಿಷ ಅಂತನ್ನುವೆ ಹಾಕು.
ಆಯ್ತನಪ್ಪ, ಓಕೆ ರೈಟ್.
ಹೇಳಿ ಗುರುಗಳ.
ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ. ಗೌರಿ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿವಸ ಅರಮನೆಯಲ್ಲಿ ವಿಶೇಷವಾಗಿ ಅರಮನೆ ಕಾಡಿಂದ ನಾಡಿಗೆ ಬಂದಂತಹ 14 ಆನೆಗಳಿಗೆ ವಿಶೇಷವಾಗಿ ಪೂಜೆ ಮಾಡಿದ್ವಿ. ಗಣಪತಿ ಹಬ್ಬದ ಪ್ರಕಾರ ಪ್ರತ್ಯಕ್ಷ ಗಣಪತಿ ಅಂತ ಹೇಳುವ ಹಾಗೆ ಆನೆಗಳಿಗೆ ವಿಶೇಷ ಪೂಜೆ ಮಾಡಿದ್ವಿ. ಆನೆಗಳನ್ನ ಕಾಲು ತೊಳೆದು ವಿಶೇಷವಾಗಿ ಆನೆಗೆ ಇಷ್ಟವಾದಂತಹ 21 ತರ ತರತರವಾದ ತಿಂಡಿಗಳು, ಎಲ್ಲಾ ತರ ಹಣ್ಣುಗಳನ್ನ ಕೊಟ್ಟು ವಿಶೇಷವಾಗಿ ಪೂಜೆ ಮಾಡಿದ್ವಿ. ಅಧಿಕಾರಿಗಳು, ಮಾವುತರು ಎಲ್ಲರೂ ಸಹ ವಿಶೇಷವಾಗಿ ಪೂಜೆ ಮಾಡಿದ್ದಾರೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ದೇವರಲ್ಲಿ ಮತ್ತೆ ಎಲ್ಲರೂ ಒಂದು ಕೇಳ್ಕೊಳ್ತೀನಿ ಪ್ರಾರ್ಥನೆ, ದಯವಿಟ್ಟು ದಯವಿಟ್ಟು ನಮ್ಮ ಆನೆಗಳು ಆಚೆ ಬರ್ತಿರ್ತದೆ ದಿನಾಗ್ಲೂ. ಬರ್ಬೇಕಾದ್ರೆ ಕೆಲವು ಸಣ್ಣ ಪುಟ್ಟ ಮೊಳೆಗಳು ಬಿದ್ದಿರ್ಬೋದು, ಗಾಜುಗಳು ಬಿದ್ದಿರ್ಬೋದು, ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ, ಅದನ್ನ ತೆಗೆದು ದಯವಿಟ್ಟು ಡಸ್ಟ್ಬಿನ್ ಹಾಕಿ. ಆನೆ ಕಾಲ್ಗಳ ಚುತ್ತರೆ ತೊಂದರೆ ಆಗತ್ತೆ, ದಸರಾಗೆ ತೊಂದರೆ ಆಗತ್ತೆ. ಎಲ್ರಿಗೂ ಸಹ ಒಳ್ಳೇದಾಗ್ಲಿ. ಈ ದಿವಸ 14 ಆನೆಗಳು ಪೂಜೆ ಮಾಡಿದ್ವಿ.
ಎಷ್ಟು ವರ್ಷ?
ಇದು 28ನೇ ವರ್ಷ ಪೂಜೆ ಮಾಡ್ತಾ ಇದ್ದೀನಿ.
Okay sir.
ಎಲ್ರಿಗೂ ಒಳ್ಳೇದಾಗ್ಲಿ.